Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ನೀವು ಯೋಚನೆ ಮಾಡ್ತಿರುವಂಥ ವ್ಯಕ್ತಿ ನಿಮ್ಮನ್ನು ಯಾವ ಕಾರಣಕ್ಕಾಗಿ ಇಷ್ಟಪಡ್ತಾರೆ ಅಥವಾ he or she, what is the reason ಅವರು ನಿಮ್ಮನ್ನು ಲೈಕ್ ಮಾಡೋದಕ್ಕೆ ಅಥವಾ ನಿಮ್ಮನ್ನು ಪ್ರೀತಿಸೋದಕ್ಕೆ what is the reason ಅಂತ ನಾನು ಚಾನಲ್ ಮಾಡ್ತಾ ಇದ್ದೀನಿ. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗತ್ತೆ. ಇವತ್ತು six to seven, seven to eight, eight to nine, nine to ten ಈ ಥರ ಈ ಥರ ನಾಲ್ಕು ಬ್ಯಾಚ್ ಇದೆ ಮೆಡಿಟೇಷನ್ದು. ಯಾರಿಗೆಲ್ಲ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಿ ಒನ್ ನೈಂಟಿ ನೈನ್ ರುಪೀಸ್ ಕೊಟ್ಟು. ಇದು money meditation, so don't miss it. We teach one technique also in that. So ಇದು ತಿಂಗಳು ತಿಂಗಳು ಮಾಡ್ತೀವಿ, ಬಟ್ ಬೇರೆ ಬೇರೆ ಸಬ್ಜೆಕ್ಟ್ ಇರುತ್ತೆ. ಸೊ ಈ ಸತಿ ಮನಿ ಬಗ್ಗೆ ಇರೋದ್ರಿಂದ ಪ್ಲೀಸ್ don't miss it ಅಂತೀನಿ. ಆ್ಯಂಡ್ ಯಾರೆಲ್ಲ ಸ್ಪೆಲ್ ಬುಕ್ ಮಾಡಬೇಕಂತಿದ್ರು ಬೇಗ ಬುಕ್ ಮಾಡಿ. ಟುಡೇ ಟಿಲ್ ಮಿಡ್ ನೈಟ್ವರೆಗೂ I am doing spells. So let us start. ನೀವೊಂದು ಯಾವ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಿದ್ದೀರೋ ಅವರು ನಿಮ್ಮನ್ನು ಯಾಕೆ ಪ್ರೀತಿಸ್ತಾ ಇದ್ದಾರೆ ಅಥವಾ ಇಷ್ಟಪಟ್ಟಿದ್ದಾರೆ ಅವ್ರ ಲೈಫಲ್ಲಿ. ನನ್ನ ವೀವರ್ಸ್, ಆ ವ್ಯಕ್ತಿ ಯಾಕೆ ಇಷ್ಟಪಟ್ಟಿದ್ದಾರೆ ದಯವಿಟ್ಟು ತಿಳಿಸಿ. Page of Cups, Eight of Swords, Knight of Cups, Seven of Swords, Three of Cups. Seven of Pentacles, Wheel of Fortune, Eight of Pentacles, Six of Pentacles, Five of Pentacles. Oh, all pentacles. <laughs> Very clear message ಇದೆ. ಆ ವ್ಯಕ್ತಿ ನಿಮ್ಮನ್ನು ಇಷ್ಟಪಡೋದಕ್ಕೆ ಫಸ್ಟ್ ಕಾರಣ ಫಸ್ಟ್ ಕಾರಣ ನಿಮ್ಮಲ್ಲಿರುವಂತಹ ಹೆಲ್ಪಿಂಗ್ ನೇಚರ್, ನಿಮ್ಮಲ್ಲಿರುವಂತಹ ಏನಂತಾರೆ, ಝೀರೋ ಎಕ್ಸ್ಪೆಕ್ಟೇಷನ್ ಅಂತಾರಲ್ಲ ಆ ರೀತಿ. ನೀವು ಎಲ್ಲರಿಗೂ ಹೆಲ್ಪ್ ಮಾಡಕ್ಕೆ ಇಷ್ಟಪಡ್ತೀರಾ, ಎಲ್ಲರ ಪ್ರಾಬ್ಲಮ್ಸ್ಗೂ ನೀವು ಇನ್ವಾಲ್ವ್ ಆಗ್ತೀರಾ, ನಿಮ್ಮ ಕಷ್ಟ ಅನ್ನೋ ಥರ ನೀವು ಅದನ್ನು ನೋಡ್ತೀರಾ, ಯಾರಿಗೂ ನೀವು ತೊಂದರೆ ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ನೀವಾಯಿತು ನಿಮ್ಮ ಜೀವನ ಅಥವಾ ನಿಮ್ಮ ಕೆಲಸ ಆಯಿತು, ಆ ರೀತಿಯಾಗಿ ಇರುವಂತಹ ಗುಣ ಆ ವ್ಯಕ್ತಿಗೆ ತುಂಬ ಇಷ್ಟ, ಲೈಕ್ ಆಗಿರುವಂಥದ್ದು. ಇಲ್ಲಿ ವುಮೆನ್ ಇದ್ರೆ ಓಕೆ, ನೀವು ನಿಮ್ಮ hair style may be long hair ಇರಬಹುದು, ಜಡೆ ಹಾಕ್ಕೊಳ್ಳುವಂಥ ಸ್ಟೈಲ್ ಇರಬಹುದು, ಅದನ್ನು ನೋಡಿ ಆ ವ್ಯಕ್ತಿಗೆ ಇಷ್ಟ ಆಗಿರುವಂಥದ್ದು. ಆ್ಯಂಡ್ ನಿಮ್ಮ ಸಿಂಪ್ಲಿಸಿಟಿ, ಸಿಂಪಲ್ ಆಗಿರುವಂಥದ್ದು ಆ್ಯಂಡ್ ವೆರಿ ಕ್ಲಿಯರ್ ಆಗಿ ಮಾತುಕತೆ, ಮಾತುಕತೆಯಲ್ಲಿ ವೆರಿ ಕ್ಲಿಯರ್, ನನಗೇನು ಇಷ್ಟ ನನಗೇನು ಇಷ್ಟ ಇಲ್ಲ ಅನ್ನುವಂಥದ್ದು, ಈ ರೀತಿಯ ಕ್ಲಿಯರ್ ಮಾತುಕತೆ ಅವರಿಗೆ ತುಂಬ ಇಷ್ಟ ಆಗಿರುವಂತಹ ವಿಷಯ. ಹಾಗೆಯೇ ಆ ವ್ಯಕ್ತಿ ತುಂಬ ಸತಿ ನಿಮಗೆ ಬೇರೆ ರೀತಿಯ ಬೇರೆ ರೀತಿಯ ಆಸೆಗಳನ್ನು ತೋರಿಸಿರಬಹುದು ಅಥವಾ ಏನಾದರೂ ಆಪ್ಷನ್ ಕೊಟ್ಟಿರ್ಬೋದು, but you not used that. ನೀವು ನೀವು ಮನುಷ್ಯತ್ವಕ್ಕೆ ಬೆಲೆ ಕೊಡೋದು ಅಥವಾ ಒಂದು ಫ್ರೆಂಡ್ಶಿಪ್ಗೆ ಬೆಲೆ ಕೊಡೋದು ಹೇಗೆ ಅಂದರೆ, ಆ ವ್ಯಕ್ತಿ ಎಷ್ಟೋ ಸತಿ ಕಾಲ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ ಅಂದರೆ ನಿಮಗೆ ಕ್ಯೂರಿಯಾಸಿಟಿ ಇರುತ್ತೆ ತಿಳ್ಕೊಳ್ಳೋದಕ್ಕೆ, ಅವ್ರ ಆರೋಗ್ಯ ಸರಿ ಇದೆಯಾ, ಅವ್ರು ಹೇಗಿದ್ದಾರೆ, ಆ ವ್ಯಕ್ತಿ ಲೈಫಲ್ಲಿ ಏನಾಯಿತು, what happen. ಈ ಒಂದು ಕೇರಿಂಗ್ ಕನ್ಸರ್ನ್ ರೀಸನಿಂದ ಆ ವ್ಯಕ್ತಿ ನಿಮ್ಮನ್ನು ತುಂಬ ಲೈಕ್ ಮಾಡುವಂಥದ್ದು. ನಿಮ್ಮ ಲೈಫಲ್ಲಿ ಸಾಕಷ್ಟು ಅಡೆತಡೆಗಳು ಬಂತು, ಅಬ್ಸ್ಟ್ಯಾಕಲ್ಸ್ ಬಂತು, but no one help you. ನಿಮ್ಮ ಲೈಫ್ನ ನೀವೇ ಕಂಪ್ಲೀಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡಿರುವಂಥದ್ದು, ಇಂಡಿಪೆಂಡೆಂಟ್ ಆಗಿರುವಂಥದ್ದು, ಯಾರ ಮೇಲೂ ಡಿಪೆಂಡೆಂಟ್ ಆಗಿಲ್ ಇಲ್ಲದೆ ಇರೋದು, ನಿಮ್ಮಲ್ಲಿರುವಂಥ ಕಾನ್ಫಿಡೆನ್ಸ್, ನಿಮ್ಮಲ್ಲಿರುವಂಥ ಒಳ್ಳೆತನ ಆ ವ್ಯಕ್ತಿಗೆ ತುಂಬ ಇಷ್ಟ ಆಗಿರುವಂಥದ್ದು. ಯಾವುದೇ ಕಾರಣಕ್ಕೂ ನೀವು ಫ್ರೆಂಡ್ಸ್ ಫ್ಯಾಮಿಲಿಗೆ ಕೈ ಚಾಚೋದಾಗ್ಲಿ, ಅವ್ರ ಮೇಲೆ ಡಿಪೆಂಡ್ ಆಗೋದಾಗ್ಲಿ, ಫೈನಾನ್ಷಿಯಲಿ ನೀವು ಯಾರ ಮೇಲೂ ಡಿಪೆಂಡ್ ಆಗದೆ ಇರುವಂಥದ್ದು, ಬೋಲ್ಡ್ ಡಿಸಿಷನ್ಸ್ನ ತಗೊಳ್ಳೋ ಅಂಥದ್ದು. ಇದು ಕೆಲಸದ ಬಗ್ಗೆ ಆಗಿರಬಹುದು, ಬಿಸ್ನೆಸ್ ಬಗ್ಗೆ ಆಗಿರಬಹುದು. ಹಾಗೇನೆ ಕೆಲವೊಂದು ಸತಿಲಿ ಏನಾಗಿದೆ ಅಂದರೆ, ಮೇ ಬಿ ನೀವು ಮತ್ತೆ ಅವರು ಪಾರ್ಟ್ನರ್ ಆಗಿ ಕೆಲವೊಂದು ಬಿಸ್ನೆಸ್ ಮಾಡಿರಬಹುದು, ಮೇ ಬಿ ಅವರು ನಿಮ್ಮನ್ನ ಪಾರ್ಟ್ನರ್ ಆಗಿ ಚೂಸ್ ಮಾಡಿರಬಹುದು, ಬಿಸ್ನೆಸ್ ಪಾರ್ಟ್ನರ್, ಅಥವಾ ನೀವಿಬ್ರು ಬಿಸ್ನೆಸ್ ಪಾರ್ಟ್ನರ್ ಆಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ನಿಮ್ಮಲ್ಲಿರುವಂಥ ಟ್ಯಾಲೆಂಟ್, ಕಲಿಕೆಯ ಗುಣ ಹಾಗೂ ಏನಂತಾರೆ ಟ್ರಾನ್ಸ್ಪರೆನ್ಸಿ, ಈ ಗುಣಗಳಿಂದ ಆ ವ್ಯಕ್ತಿಗೆ ನೀವು ತುಂಬ ಹತ್ರ ಆಗ್ತಾ ಇರುವಂಥದ್ದು, ಇಷ್ಟ ಆಗಿರುವಂಥದ್ದು. ಮೇ ಬಿ ಆ ವ್ಯಕ್ತಿಗಿಂತ ನೀವು ವಯಸ್ಸಲ್ಲಿ ಚಿಕ್ಕವರು ಇರಬಹುದು, ತುಂಬ ಚಿಕ್ಕವರು, ತುಂಬ ಚಿಕ್ಕವರು ಅಂತಲ್ಲ, ಅಂದರೆ ಸಿಕ್ಸ್ ಏಯ್ಟ್ ಇಯರ್ಸ್ ಡಿಫ್ರೆನ್ಸ್ ಆ ರೀತಿ ಇರಬಹುದು. ಆದರೆ ನಿಮ್ಮ ಮೆಚುರಿಟಿ ಲೆವೆಲ್, ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳುವಂಥ ರೀತಿ, ನಿಮ್ಮ ನಾಲೆಡ್ಜ್ ಆ ವ್ಯಕ್ತಿನ ಗಮನ ಸೆಳೆಯುವಂಥ ರೀತಿಯಲ್ಲಿ ಮಾಡಿರುವಂಥದ್ದು. ನಿಮ್ಮಲ್ಲಿರುವಂಥ ಚಿಕ್ಕ ಚಿಕ್ಕ ಪ್ಲ್ಯಾನ್, ಲೈಫಲ್ಲಿ ನಾನು ಹೀಗೆ ಮಾಡಬೇಕು, ಲೈಫಲ್ಲಿ ನಾನು ಹೀಗಿರಬೇಕು, ಇದು ನನ್ನ ಡ್ರೀಮ್ಸ್, ನಾನು ಈ ರೀತಿ ಬದುಕಬೇಕು, ಆ ಒಂದು ಕಟ್ಟುಪಾಡುಗಳೇನಿದೆಯೋ ಅದನ್ನು ಯಾವತ್ತೂ ನೀವು ನಿಮ್ಮ ಲೈಫಲ್ಲಿ ಮಿಸ್ ಯೂಸ್ ಮಾಡ್ಕೊಳ್ದೆ ಆ ಒಂದು ನಿಟ್ಟಿನಲ್ಲೇ ನೀವು ಯಾವಾಗಲೂ ನಡೆಯುವಂಥದ್ದು, ಫ್ಯಾಮಿಲಿಗೆ ಜಾಸ್ತಿ ಗೌರವ ಕೊಡುವಂಥದ್ದು. ಆ್ಯಂಡ್ ಸಮಾಜದ ದೃಷ್ಟಿಯಿಂದ ನೋಡೋಕೆ ಹೋದರೆ ಯಾವುದು ಸರಿ ಯಾವುದು ತಪ್ಪು, ನಾನು ಹೇಗೆ ಮಾಡಬಾರ್ದು, ನೀವು ಹೀಗಿರಬೇಕು. ಕೆಲವೊಂದು ಸತಿ ನೀವು ಕೊಡುವಂಥ ಅಡ್ವೈಸಿಂದ ಆ ವ್ಯಕ್ತಿಗೆ ಒಳ್ಳೆಯ ದಾರಿ ತೋರಿಸುವಂಥದ್ದು. ಆ ವ್ಯಕ್ತಿ ಕೆಲವೊಂದು ಸತಿ may be rich poor, that is different, but ಹಣಕಾಸಿನ ಸಮಸ್ಯೆ ಅಂತ ಬಂದಾಗ ಅಥವಾ ಯಾರೂ ಇಲ್ಲ ಅವ್ರ ಲೈಫಲ್ಲಿ ಅಂತ ಬಂದಾಗ you are the person first ಅವರಿಗೆ ಧೈರ್ಯ ಹೇಳೋದು, ಅವ್ರಿಗೆ ಹೆಲ್ಪ್ ಮಾಡೋದು, ಅವ್ರ ಲೈಫಲ್ಲಿ ಕಂಡಿರುವಂಥ ಕಂಫರ್ಟ್ ಝೋನ್ ಕೊಟ್ಟಿರುವಂಥವ್ರು ನೀವೇ. ನಿಮ್ಮಿಂದ ಅವರು ಕಲಿಯೋದರ ಜೊತೆಗೆ ಹೇಗೆ ಪ್ರೀತಿ ಮಾಡೋದು ಅನ್ನೋದನ್ನು ಸಹ ತಿಳ್ಕೊಂಡಿದ್ದಾರೆ, ತಿಳ್ಕೋತಾ ಇದ್ದಾರೆ. ಚಿಕ್ಕ ಚಿಕ್ಕ ವಿಷಯಕ್ಕೆ ನೀವು ಬಹಳ ಸಂತೋಷ ಪಡುವಂಥದ್ದು. ಆಮೇಲೆ ಜಾಸ್ತಿ ರೆಸ್ಟ್ರಿಕ್ಷನ್ಸ್ ಏನು ಹಾಕೋದಿಲ್ಲ, ಅಂದರೆ ಹೀಗೆ ಇರಬೇಕು, ಹೀಗೆ ಬದುಕಬೇಕು, ನೋ ರೆಸ್ಟ್ರಿಕ್ಷನ್ಸ್. ಈಸಿ ಸೋಲ್ ಅಂತಾರೆ ಗೊತ್ತಾ, ಹಾಗೆ ಈ ಪ್ರಪಂಚ ಹೇಗಿದೆ, ನಾವು ಹೇಗೆ ಬದುಕಬೇಕು, ಆ ಒಂದು ಮೆಚುರಿಟಿ ಇದೆಯಲ್ಲ ನಿಮ್ಮಲ್ಲಿ, ಬಹಳ ಬೇಗ ಅದನ್ನ ನೀವು ಗ್ರ್ಯಾಬ್ ಮಾಡ್ಕೊಳ್ಳುವಂಥದ್ದು. ಆಮೇಲೆ ಎದುರುಗಡೆ ಇರೋರ್ನ ಕಷ್ಟನ ಅವ್ರು ಹೇಳ್ದೇನೆ ನೀವು ಬೇಗ ಅದನ್ನ ಅರ್ಥ ಮಾಡ್ಕೊಂತೀರಾ. ಆ್ಯಂಡ್ ನಿಮ್ಮ ಹಠ ಸಾಧಿಸೋದಿಲ್ಲ, ಬದಲಿಗೆ ಅವರಿಗಾಗಿರೋ ಪ್ರಾಬ್ಲಮಲ್ಲಿ ನಾನು ಹೇಗೆ ಹೆಲ್ಪ್ ಮಾಡಬಹುದು ಅಥವಾ ನನ್ನಿಂದ ಏನಾದರೂ ತೊಂದರೆ ಆಯ್ತಾ ಅದನ್ನು ತಿಳ್ಕೊಳ್ಳೋದ್ರಲ್ಲಿ ನೀವು ಆದಷ್ಟು ನಿಮ್ಮನ್ನು ನೀವು ಟೈಮ್ ಸ್ಪೆಂಡ್ ಮಾಡ್ತೀರಾ, ತಿಳ್ಕೊಳ್ಳೋದ್ರಲ್ಲಿ ಇನ್ವಾಲ್ವ್ ಮಾಡ್ತೀರಾ. ಆ ವ್ಯಕ್ತಿ ಎಷ್ಟೋ ಸತಿ ಹೇಳಿದ್ದಾರೆ, ನನ್ನನ್ನು ತಿಳ್ಕೊಳ್ಳೋದಕ್ಕಿಂತ ನನ್ನ ಬಗ್ಗೆ ವಾದ ಮಾಡೋರೇ ಜಾಸ್ತಿ, ಬಟ್ ನೀನು ತುಂಬ ಸತಿ ನನ್ನನ್ನು ಸರಿ ಮಾಡಿದ್ಯಾ, ಕೆಲವೊಂದು ವಿಷಯದಲ್ಲಿ ನಾನು ತಿಳ್ಕೊಳ್ಳೋವಂಥದ್ದು ಎಷ್ಟೊಂದಿದೆ, ನಿನ್ನಿಂದ ನಾನು ಕಲ್ತಿರುವಂಥದ್ದು ತುಂಬ ಇದೆ, you are great ಅನ್ನುವಂಥದ್ದು. ತುಂಬ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಸ್ಟೆಪ್ ಬೈ ಸ್ಟೆಪ್ ನೀವು ಕಷ್ಟಗಳನ್ನು ನೋಡ್ಕೊತಾ ಬಂದ್ರಿ, ಸ್ಟೆಪ್ ಬೈ ಸ್ಟೆಪ್ ಕಷ್ಟಗಳ ಜೊತೆಗೆ ನಿಮ್ಮನ್ನು ನೀವು ಸ್ಟ್ರಾಂಗ್ ಮಾಡ್ಕೋತಾ ಬಂದ್ರಿ, ನಿಮ್ಮನ್ನು ನೀವು ಬಲ ಬಲಯುಕ್ತರನ್ನಾಗಿ, ನಾಟ್ ಬಲಹೀನ, ಬಲಯುಕ್ತರನ್ನಾಗಿ ಮಾಡ್ಕೋತಾ ಬಂದ್ರಿ. ಈಗೂ ಅಷ್ಟೇ ನಿಮ್ಮ ಸ್ಟೇಜ್, ನಿಮ್ಮ ಏಜ್ ಏನಾದರೂ ಆಗಿರಬಹುದು, ಫಾರ್ಟಿ ಇರಲಿ, ಫಿಫ್ಟಿ ಇರಲಿ, ಥರ್ಟಿ ಇರಲಿ, ಟ್ವೆಂಟಿ ಇರಲಿ, ಏನೇ ಆಗಿರಲಿ, ನಿಮ್ಮ ಸ್ಟೇಜ್ ಏನೇ ಇರಲಿ, ಸ್ಟೂಡೆಂಟ್ಸ್ ಇರಲಿ, ವರ್ಕಿಂಗ್ ವುಮೆನ್ ಇರಲಿ ಅಥವಾ ಬಿಸ್ನೆಸ್ ಮೆನ್ ಇರಲಿ, ಏನೇ ಇರಲಿ, ನಿಮ್ಮ ಈ ಸ್ಟೇಜ್ಗೆ ಬರೋದ್ರಲ್ಲಿ ಆದಷ್ಟು ನೀವು ಎಲ್ಲೂ ನಿಮ್ಮ ಎಥಿಕ್ಸ್ನ ಬಿಟ್ಕೊಟ್ಟಿಲ್ಲ. ಅಂದರೆ ನ್ಯಾಯವಾದ ರೀತಿಯಲ್ಲಿನೇ ನಿಮ್ಮ ಜೀವನನ ಇಲ್ಲಿವರೆಗೂ ತಗೊಂಡು ಬಂದಿದ್ದೀರಾ. ನಿಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ನಾನು ತಗೊಳ್ಳೋ ಡೆಸಿಷನಿಂದ ಅಥವಾ ನನ್ನ ಅನುಕೂಲಕ್ಕಾಗಿ ನಾನು ಬೇರೆಯವರ ಫ್ಯಾಮಿಲಿಗೆ ಹೆಲ್ಪ್ ಮಾಡೋದರ ಜೊತೆಗೆ ಬೇರೆಯವರ ಫ್ಯಾಮಿಲಿಯ ಕಷ್ಟದಲ್ಲಿ ನಾನು ಇರಬಾರ್ದು, ಬೇರೆಯವ್ರ ಫ್ಯಾಮಿಲಿ ನನ್ನಿಂದ ಕಷ್ಟಕ್ಕೊಳಗಾಗಬಾರ್ದು ಅನ್ನುವಂಥದ್ದು ಮೇಜರ್ ಮೇಜರ್ ಆಗಿ ನಿಮ್ಮಲ್ಲಿರುವಂತಹ ಒಳ್ಳೆ ಗುಣ, ಆ ವ್ಯಕ್ತಿಗೆ ತುಂಬ ಇಷ್ಟ ಆಗಿರುವಂಥದ್ದು.
ಜೊತೆಗೆ ಇದೇನಾದ್ರೂ ರೊಮ್ಯಾಂಟಿಕ್ ಕನೆಕ್ಷನ್ ಅಲ್ಲಿ ಇದ್ರೆ ಓಕೆ, ಇಲ್ಲ ನಾವು ಬರೀ ಫ್ರೆಂಡ್ಸು ಮೇಡಮ್, ನಮ್ಮ ಮಧ್ಯೆ ಆ ಥರ ಏನೂ ಇಲ್ಲ ಅಂದ್ರೆ ಫೈನ್, ನೋ ಪ್ರಾಬ್ಲಮ್. ಸೊ ಯಾರಾದರೂ ರೊಮ್ಯಾಂಟಿಕ್ ಕನೆಕ್ಷನ್ ಅಲ್ಲಿ ಇದ್ರೆ ನಿಮ್ಮಲ್ಲಿ, ಸೊ ನೋಡೋಣ ರೊಮ್ಯಾಂಟಿಕ್ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಇದೆ ನಿಮ್ಮಿಬ್ಬರ ಈ ಪ್ರೀತಿಯಲ್ಲಿ ಅಥವಾ ಈ ಒಂದು ಕನೆಕ್ಷನ್ ಅಲ್ಲಿ. ವೆಡ್ಡಿಂಗ್, ಓಕೆ, ಮೇ ಬಿ ನೀವಿಬ್ರು ವೆಡ್ಡಿಂಗ್ ಪ್ಲಾನ್ ಮಾಡ್ತಿರಬಹುದು, ಮದುವೆ ವಿಷಯವಾಗಿ ನಿಮ್ಮಿಬ್ಬರ ಮಧ್ಯೆ ಚರ್ಚೆ ನಡೀತಾ ಇರಬಹುದು. ಅಗೇನ್ ಈ ಒಂದು ಮದುವೆಯಿಂದ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋದೇ ನಿಮ್ಮ ಮೇನ್ ಇಂಟೆನ್ಷನ್. ಮೇ ಬಿ ಇಲ್ಲಿ ಕೆಲವೊಬ್ರು ಡಿವೋರ್ಸ್ ತಗೊಂಡು ಮದುವೆ ಆಗ್ಬೇಕು ಅಂತಿದ್ದಾರೆ, ಕೆಲವೊಬ್ರು ಮ್ಯಾರಿಡ್ ಪರ್ಸನ್ನೇ ಲವ್ ಮಾಡಿರುವಂಥದ್ದಿದೆ, ಅಥವಾ ಮ್ಯಾರೇಜ್ ಆಗಿ ನೀವು ಒಬ್ರಿಗೊಬ್ರು ಮಿಸ್ ಮಾಡ್ಕೋತಾ ಇದ್ದೀರಾ ಅಥವಾ ಬೇರೆ ಬೇರೆ ಸ್ಥಳದಲ್ಲಿ ಇರೋದ್ರಿಂದ ಮಿಸ್ ಮಾಡ್ಕೋತಾ ಇದ್ದೀರಾ ಅಂತ ಅನ್ಸತ್ತೆ. ಯಾಕಂದ್ರೆ ಇಲ್ಲಿ ಕೆಲವೊಬ್ರಿಗೆ ಬೇರೆಯವರ ಅಂದ್ರೆ ಫ್ಯಾಮಿಲಿ ಮೆಂಬರ್ಸ್ನ ಮಾತು ಕೇಳಿ ಅವರನ್ನ ದೂರ ಮಾಡ್ಕೊಂಡಿರ್ತಾರೆ, ಆ ರೀತಿಯ ಮಿಸ್ಸಿಂಗ್ ಎನರ್ಜೀಸು ಇದೆ. ಬಟ್ ಮೋರ್ ಓವರ್ ಮದುವೆ ಅನ್ನುವಂಥದ್ದು ಜಾಸ್ತಿ ಕಾಣಿಸ್ತಾ ಇದೆ ಇಲ್ಲಿ. ಸಿ, ಸೋಲ್ಮೇಟ್, ಡೆಫಿನೆಟ್ಲಿ ನಿಮ್ಮ ಮತ್ತು ಅವರ ಕನೆಕ್ಷನ್ ಅಲ್ಲಿ ಸೋಲ್ಮೇಟ್ ಕನೆಕ್ಷನ್ ಇರುವಂಥದ್ದು. Calling in your soulmate. Your prayers, affirmations and visualization help bring together. ನೀವು ಕಲ್ಪನೆ ಮಾಡ್ಕೋತಾ ಇರೋದು ನಿಮ್ಮ ಜೀವನದಲ್ಲಿ ನೀವು ಮೇ ಬಿ ವ್ಯಕ್ತಿನ ಮಿಸ್ ಮಾಡ್ಕೊಂಡಿರ್ಬೋದು some years, some days, but ಈ ಒಂದು ಕನೆಕ್ಷನ್ ಏನಿದೆಯಲ್ಲ ಸೋಲ್ಮೇಟ್ ಕನೆಕ್ಷನ್ ಆಗಿರೋದ್ರಿಂದಾನೇ ಅವರು ಮತ್ತೆ ನಿಮ್ಮ ಲೈಫಲ್ಲಿ ಬಂದಿರುವಂಥದ್ದಿದೆ. ಅನ್ರಿಜಿ unrequested love. There is not enthought attention or chemistry to keep this relationship going. So ನೋಡಿ, ಒಬ್ರಿಗೊಬ್ರು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನೀವು ಬೇಜಾರು ಮಾಡ್ಕೊಂಡ್ರೆ ಅವರು ನಿಮ್ಮನ್ನ ಕಾಂಪ್ರಮೈಸ್ ಮಾಡೋದು, ಅವ್ರು ಬೇಜಾರು ಮಾಡ್ಕೊಂಡಾಗ ನೀವು ಅವ್ರನ್ನ ಕಾಂಪ್ರಮೈಸ್ ಮಾಡುವಂಥದ್ದು. ಸೊ ಈ ಒಂದು ಕಾಂಪ್ರಮೈಸೇಷನಲ್ಲಿ ಪ್ರೀತಿ ನಿಮ್ಮಿಬ್ಬರ ಮಧ್ಯೆ ಇನ್ನೂ ಸ್ಟ್ರಾಂಗ್ ಆಗ್ತಿರುವಂಥದ್ದು. ಸೊ ಇದು ಆ ವ್ಯಕ್ತಿ ನಿಮ್ಮನ್ನ ಇಷ್ಟಪಡೋದಕ್ಕೆ ಕೆಲವೊಂದು ರೀಸನ್ಸ್ ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ರೆಸೊನೇಟ್ ಆಗಿದೆ, ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.